ತಡ್ರಿ, ಒಬ್ರು ಮಾತಾಡ್ರಿ.
ಮಾಡಿಸ್ತೀವಿ, ಮಾಡಿಸ್ತೀವಿ, ಮಾಡ್ಸಿದ್ರ ಸಾಮಾನ್ ತಂದು ನೀವು ಹಟ್ಟಿಸ್ಬೇಕಾಗಿತ್ತು. ಸಾಮಾನ್ ತಂದು ಅಲ್ಲಿ ನೋಡ್ ಬರ್ರಿ, ಪರಿಸ್ಥಿತಿ
ತಮ್ಮ ಗಮನಕ್ಕೆ ತಂದು ಎಷ್ಟು ದಿನ ಆತ್ರಿ ಅವರು?
ಕೇಳ್ರಿ, ಹೇಳ್ರಿ.
15 ದಿವಸ.
25 ದಿನ ಆತ್ರಿ.
ಮೇಲೆ ನಾವು ಮಟೀರಿಯಲ್ ತಂದು ಹಟ್ಟಿಸ್ಬೇಕಿತ್ತು.
ಅದೇ ಅಂತ ಮೆಟೀರಿಯಲ್ ರೀ ನಿಮ್ದು?
ಈಗ ಮೊನ್ನೆ ಈಗ ಮಟೀರಿಯಲ್ ಈಗ ಅದು ಜೆ ಜೆ
2 ಪೈಪು 4 ಎಲ್ಬೋ ಆದ್ರ ಸಾಕು. ಅದಕ್ಕೆ ಮೆಟೀರಿಯಲ್ಸ್ ತರಕ್ ಏಟೈತಿ? ದುಬೈಕ್ ಹೋಗ್ತೀರಿ ತರಕ್ ನೀವು?
ಹಂಗಲ್ರಿ, ಅದು ಅಲ್ಲೇ ಜೆ ಜೆ
ನೋಡ್ ಬರ್ರಿ ಅಲ್ಲಿ ಏರಿಯಾ ಅದ. ಮದುವೆ ಐತಿ ಅಲ್ಲಿ ಕಾಲಾಗ, ನಾಳೆ 1ನೇ ತಾರೀಕು ಮದುವೆ ಐತಿ. ಹೆಂಗ್ ಮಾಡೋದು ನಾವು?
ರೀ ಮಾಡಿಸ್ತೀನಿ ಅನ್ನ ಕೇಸ್ ದಿನ ಬೇಕ್ರಿ ನಿಮ್ಗ?
4 ಪೈಪು 2 ಎಲ್ಬೋ ತರಕ.
ನಿಗುತ್ತಾ ಇಲ್ಲ ನಿಂಗ?
ಆಗಲ್ಲ.
ಎಷ್ಟು ದಿವಸ ಅದು?
ಮಾಡ್ಕೊಂತೀವಿ.
ಅವ್ರು ಹೋಗತ್ತೆ ನಿನಗ. ಏನಿಲ್ಲಲ್ಲ, ಇದೆಲ್ಲ ಕೈ ಇಟ್ಕೊಂಡು ನಿಂದಿರ್ತಿರಲ್ಲ ಅದು.
ಅಲ್ಲಿ ಕಷ್ಟ ನೋಡ್ಕೊಂಡ್ ಬರ್ರಿ. ಟ್ಯಾಂಕ್
ಕೆಲ್ಸಕ್ಕೆ ಬರ್ತಾರೋ ಮೆಂಬರ್ ಆಗಕ್ಕೆ ಓಡಾಡ್ತೀರಿ.
ನೀವು ಮಾತಿನ ಪ್ರಕಾರ ನಿನ್ನೆ ನಡ್ಕೋಬೇಕಾಗಿತ್ತು, ನೀವು ನಡ್ಕೋಬೇಕಾಗಿತ್ತು. ಮತ್ತೆ ಕಳ್ಸ್ಬೇಕಾಗಿತ್ತು. ನೀವು ಯಾಕೆ ಕಳ್ಸಿಲ್ಲ? ಯಾವಾಗ ಒಬ್ರು ಬರೋರು 4 ದಿನ ಆತ ಓಡಾಡಕತ್ತ.
ತಡ್ರಿ ತಡ್ರಿ.
ನೀರ್ ಬರ್ಲಾರ್ದ ಎಷ್ಟ್ ದಿನ ಆತ್ರಿ ಅಮ್ಮ? ಅಲ್ಲ, ನೀರ್ ಬರ್ಲಾರ್ದ ಎಷ್ಟ್ ದಿನ ಆತ್ರಿ? ಅಲ್ಲ, ನಿಮ್ಮ ಊರಾಗ ಜಲಜೀವನ್ ಮಿಷನ್ JJM start ಆಗಿಲ್ಲ ಏನ್ರಿ ಇನ್ನು?
ಯಾವ ಸ್ಟಾರ್ಟ್ ಆಗಿಲ್ರಿ ಅವು.
ಯಾಕ JJM ಯಾಕೆ ಸ್ಟಾರ್ಟ್ ಆಗ್ಲಿಲ್ರಿ?
ಅವ್ನ್ ಮಾಡೇ ಇಲ್ಲ ನೋಡ್ರಿ. ಆ ಪೈಪ್ ಹಾಕ್ಯಾರ, ಹುಷಾರ ಅಲ್ಲೇ ಬಿಟ್ರ ನೋಡ್ರಿ ಕೈ.
ಹೌದೇನ್ರಿ?
ನೀರ ಬಂದಿಲ್ಲ, ನೀರ ಬಿಟ್ಟಿಲ್ಲ ಅವ್ರು.
ಈಗ ಎಲ್ಲಿಂದ ನೀರು ತಗೊಂಬರ್ತಾರೆ?
ನೀರ ಟ್ಯಾಂಕಿನ ನೀರ್ ತಗ ಕುಡಿಯೋದ್ ನಾವು. ಇಲ್ಲ. ಟ್ಯಾಂಕಿನ ತಗ ಕುಡಿಯೋದು. ಎಲ್ಲ ಊರಾಗ ನಮ್ ಊರಾಗ ಒಳಗ್ ನೀರ್ ಬಿಟ್ಟಿಲ್ಲ. ಪೈಪ್ ಹಾಕ್ಯಾರ, ಕೈ ಬಿಟ್ರ. ನೀರ ಇಲ್ಲ. 2 ವರ್ಷ ಟ್ಯಾಂಕ ತೊಳ್ದಿಲ್ಲ.
ಅಲ್ರಿ.
15
ರೀ, ಅವ್ರ 15 ದಿನ ಏನ್ ಮಾಡಿದ್ರಿ ಕೇಳ್ರಿ.
ಅವ್ರಿಗೆ ಇನ್ನು ಬೇಕಂತ ಫಲ ತೋರಿಸ್ತೀನಿ. ನಮ್ಮಿಂದ ಬಾ. ಏ, ಅವ್ರ ಹಿಂದ್ ಬರ್ರಿ. ಅವ ಯಾವಾಗ ಬರ್ತಾನೆ ಬರ್ಲಿ.
ಹಾ, ಈಗ ವರ್ಕರ್ ಬರ್ಬೇಕು ಈಗ ಅಲ್ಲಿ.
ಬರಬೇಕು.
ಏ ಜಗೋಶ್ ಹಾಕ್ರಿ.
ಮಾಡ್ರಿ.
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ಪಂಚಾಯತಿಗೆ ಧಿಕ್ಕಾರ ಅಂತ ಹೇಳಿ.
ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಬೇಕೇ ಬೇಕು.
ಪಂಚಾಯತಿಗೆ ಧಿಕ್ಕಾರ.
ನೀರ್ ಬರ್ದೇ ಇರೋದು ಎಷ್ಟು ದಿನ ಆತ್ರಿ?
ಸರ್, ನೀರು ಬರಲ್ಲ 2 ತಿಂಗಳು, 6 ತಿಂಗಳು ಐತ್ರಿ.
6 ತಿಂಗ್ಳ್ರಿ?
6 ತಿಂಗಳು ನೀರು ಬಿಟ್ಟಿಲ್ಲ, ಗಟ್ರ ಸ್ವಚ್ಛತೆ ಮಾಡಿಲ್ಲ. ಮತ್ತೆ ಇವ್ರು ಆರೋಗ್ಯ ಕಾಪಾಡಿ ಅಂತ ಹೇಳಿ ಜನರ ಜೋಡಿ ಇವರು.
ಹಾಂ ರೀ.
ಯಾವ ಗ್ರಾಮ ಪಂಚಾಯತ್ ಒಬ್ಬ ಸದಸ್ಯತೆ ಮ್ಯಾಗ ಆಯ್ತಿಲ್ಲ. ಗ್ರಾಮ ಪಂಚಾಯತ್ ಬಂದಾರ ಮೆಂಬರ್ ಸಂಬಂಧಪಟ್ಟರೆ ಯಾರು ಬಂದಿಲ್ಲ ಮೇರಕ.
PDO ಗಮನಕ್ಕೆ PDO ಗಮ
ಕೇಳಕ. ನಮ್ಮ ಪಂಚಾಯತಿ ಕುಡಿಯೋದು ಯಾವತ್ತು ಬೇರೆ ಯಾರು ಹೊಡೆಯಲ್ಲ ನಮ್ಮ ಏರಿಯಾದಾಗ.
ನಿಮ್ಮ ವಾರ್ಡ್ ಮೆಂಬರ್ಗೆ ಹೇಳಿದ್ರೇನ್ರಿ?
ವಾರ್ಡ್ ಮೆಂಬರ್ಗೆ ಯಾರು ಯಾರು ಬಂದಿಲ್ಲ ನಮ್ಗೆ.
ಅಲ್ಲ, ವಾರ್ಡ್ ಮೆಂಬರ್ ಏನಂತಾರ್ರಿ?
ವಾರ್ಡ್ ಮೆಂಬರ್ ಯಾರು ಮಾತಾಡ್ಸಿಲ್ಲ. ಜನಪ್ರತಿನಿಧಿಗಳು ಅಂತ ಆಫೀಸರ್ ಕಡೆ ಬಂದು ಯಾರು ಕಿವಾಕೊಳ್ಳ್ರ ಅವರು.
ಹಾಂ ರೀ.
6 ತಿಂಗಳವ್ರು ಯಾರು ನೀರು ಬಿಟ್ಟಿಲ್ಲ. ಯಾಕೆ ಸಮಸ್ಯೆ ಅಂತ ಕೇಳಕ್ ಯಾರು ಕೇಳ್ತಾ ಇಲ್ಲ ಅವರು.
ಅಧ್ಯಕ್ಷರ್ರಿ?
ಅಧ್ಯಕ್ಷರ ಮನೆ ಯಾರು ಸಭೆ ಬಂದ್ರೆ ಅವ್ರು ಏನೋ ಸ್ಪಂದನೆ ಕೊಟ್ಟಿಲ್ಲ. ಗಟ್ರ ಎತ್ತಿ 20 ದಿವಸ ಪೈಪ್ ತೆಗೆದೋಗುದು ಒಳ್ಳೆ ಇವತ್ತು ಇದುವರೆಗೆ ಮುಚ್ಚಿಲ್ಲ ಅದನ್ನ.
ಏನಂತಾರೆ ಅಧ್ಯಕ್ಷರೇ?
ಅವ್ರು ಕೆಲಸ ಮಾಡ್ತೀವಿ ಅಂತ ಹೇಳ್ತಾರೆ. ಅವರು ಕೆಲಸ ಮಾಡಲ್ಲ ಅಂತ ಬೇರೆ ಇಲ್ಲ, ಮಾಡ್ತೀವಿ ಅಂತ ಹೇಳ್ತಾರೆ. ಇದುವರೆಗೆ ಕೆಲಸ ಮಾಡಲ್ರಿ ಅವರು.
ಈ ತೆಗ್ದು ತೆಗೆದು ಎಷ್ಟು ದಿನ ಆತ್ರಿ ಅದನ್ನ?
20 ದಿವಸ ಐತ್ರಿ ಅದು.
20 ದಿವಸ ಇದುವರೆಗೂ ಮುಚ್ಚಾಕ್ತಾ ಇರಲಿಲ್ಲ.
ಮುಚ್ಚಕ್ ಬಂದಿಲ್ಲ. ಇವತ್ತ ನಾಳೆ ಇವತ್ತ ಇಷ್ಟ ಆಗ್ತದಾರೆ ಅವರು. ಇದುವರೆಗೆ ಯಾರು ಪಂಚಾಯತ್ ಬಂದು ಯಾರು ಏನು ಸಮಸ್ಯೆ ಅಂತ ಯಾರು ಕೇಳಿ ಬಂದು ಜನರನ್ನ.
ಇವಾಗ ಮೆಂಬರ್ ಆರ್ಸ್ ಬಂದ ಆದ ನಂತರ ನಿಮ್ಮ ಅಲ್ಲ, ನಿಮ್ಮ ವಾರ್ಡಿಗೆ ಬಂದಾರನ್ರಿ ಒಂದ್ಸಲ?
ಮೆಂಬರ್ ಒಂದ್ ದಿವಸ ಬಂದಿಲ್ಲ ಮೇರೆ. ವಾರ್ಡ್ ಮೆಂಬರ್ ಯಾರು ಬಂದಿಲ್ಲ. ಏನು ಜನರ ಸಮಸ್ಯೆ ಅಂತ ಯಾರು ಯಾರು ಕೇಳಕ್ ಬಂದಿಲ್ಲ. ಮೆಂಬರ್ ಯಾರು ಬಂದಿಲ್ರಿ. ಯಾವ ಮೆಂಬರ್ ನಮ್ಮ ಜನತೆ ಬರ್ತಿಲ್ಲ, ಯಾರು ಕೇಳಕ್ ಬಂದಿಲ್ಲ.
ಮತ್ತೆ ಏನ್ ಮಾಡುದ್ರಿ ಅವ್ರು ಅಭಿವೃದ್ಧಿ ಮಾಡಕ್ ಬಂದ್ ಕಾಟ?
ಹೋರಾಟ ಮಾಡ್ತೀವಿ.
ಅಲ್ರಿ, ಆರಿಸ್ ಕಳ್ಸಿರಿ, ಅವ್ರ ಅಭಿವೃದ್ಧಿ ಮಾಡ್ತಿಲ್ಲ ಯಾಕಂತ?
ಅವ್ರು ಹೇಳ್ತೀವಿ ಮಾಡ್ತೀವಿ ಅಂತಾರೆ ಅವ್ರು. ಆದ್ರೆ ಇದುವರೆಗೆ ಯಾರು ಬಂದಿಲ್ಲ ಹೇಳಕ.
ಹಾಂ ರೀ, ಮುಂದಿನ ಅಭಿಪ್ರಾಯ ಏನ್ ನಿಮ್ದ್ರಿ?
ಮುಂದೆ ನೀರು ಬಿಡುವವರೆಗೆ ಹೋರಾಟ ಮಾಡೋದು.
ನೀರು ಬಿಡುವವರೆಗೆ ನೀರು ಬಿಡುವವರೆಗೆ ಹೇಳುದಿಲ್ಲ.
ಹೋರಾಟ ಮಾಡಿ ನೀರು ಬಿಡುವವರೆಗೆ. ನೀರು ಬಿಡುವ ಹೇಳಾಗಿಲ್ಲ, ನೀರು ಬಿಡುವವರೆಗೆ ಹೋರಾಟ ಮಾಡೋದು.
ಹಂಗ.
ಮತ್ತೆ ಯಾರು ಮಾತಾಡ್ತಾರೆ?